Hello guys, ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಗೊತ್ತಾ ವಿಶೇಷ? ಅದೇ ಕರುನಾಡು ಡಾಬಾ ಓಪನಿಂಗ್ ಇದೆ ಅಂತ ಹೇಳಿದ್ನಲ್ಲ, ಇದೇ ತಿಂಗಳು ಹತ್ತನೇ ತಾರೀಕು. ಹೌದು, ಆ ಡೇಟ್ ಬಂದೇ ಬಿಡ್ತು. ಓಪನಿಂಗ್ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ನೈಟೆಲ್ಲ ಪೂಜೆ ಆಗಿದೆ, ನವಗ್ರಹ ಪೂಜೆ ಕೂಡ ಮುಗಿಸಿದ್ದಾರೆ, ಲಕ್ಷ್ಮೀ ಪೂಜೆ ಕೂಡ ಆಗಿದೆ. ನೋಡಿ, ಡಾಬಾಗೆಲ್ಲ ಪೇಂಟಿಂಗ್ ಎಲ್ಲ ತುಂಬ ಸಖತ್ತಾಗಿ ಮಾಡವ್ರೆ ಗಾಯ್ಸ್. ಯಾರು ಸೆಲೆಕ್ಟ್ ಮಾಡಿದ್ರು ಏನೋ ಗೊತ್ತಿಲ್ಲ. ನೋಡಿ ಯಾವ ಥರ ಕಾಣುತ್ತೆ ಫುಲ್ಲು ಡಾಬಾ ಅಂತ. ಪರ್ಫೆಕ್ಟ್ ಪೇಂಟಿಂಗ್ ಅಂತಾರಲ್ಲ, ನನಗಂತೂ ಅದೇ ಥರ ಫೀಲ್ ಆಯಿತು. ನ್ಯಾಚುರಲ್ ಆಗಿದೆ, ಗಿಡ ಮರಗಳನ್ನೆಲ್ಲ ಹಾಕಿದ್ದಾರೆ, ಪಕ್ಷಿಗಳೆಲ್ಲ ಇದೆ, ತುಂಬ ಸೂಪರಾಗಿದೆ. ಯಾವುದೂ ತೆಂಗಿನ ಮರ ನಾಶ ಮಾಡಿಲ್ಲ, ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ನೋಡಿ, ಎಲ್ಲ ಸೆಂಟ್ರಲ್ ಮಾಡಿಕೊಂಡು ತುಂಬ ಸಖತ್ತಾಗಿ ಮಾಡೋರೆ, ಚೆನ್ನಾಗಿ ಕೂಡ ಕಾಣಿಸ್ತೈತೆ. ಹಾಗೆ ಬನ್ನಿ, ಒಂದೊಂದೇ ರೂಮ್ ತೋರಿಸ್ತೀನಿ, ಎಲ್ಲ ನೋಡ್ಕೊಬಿಡಿ. ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ಲ ಬಂದರೆ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದು. ನೋಡಿ ಯಾವ ಥರ ಕಾಣುತ್ತೆ ಎಲ್ಲ, ಸಖತ್ತಲ್ಲ.
ಇವಾಗ ರೋಡ್ ಆಗಿಲ್ಲ ಇದಕ್ಕೆ. ಇನ್ನು ಪಕ್ಕದ ರೋಡ್ ಮಾಡ್ಬೇಕಾದ್ರೆ ಆ ಕಡೆ ತಗೊಂತಾನೆ, ಈ ಕಡೆ ತಗೊಂಬೇಕು.
ಅಣ್ಣಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಹಂಗೆ ಒಳಗೆ ಹೋಗೋಣ ಬನ್ನಿ, ಯಾವ ಥರ ಕಾಣುತ್ತೆ ಇವಾಗ ನೈಟಲ್ಲಿ ಅಂತ ಡಾಬಾ ತೋರಿಸ್ತೀನಿ. ನೋಡಿ, ಓರಿಗಳನ್ನ ಕೂಡ ಬರ್ಸಿ ಜೈ ಹಳ್ಳಿಕಾರ್ ಅಂತ ಬರ್ಸೋ ನಮ್ಮಣ್ಣ. ಸೂಪರ್ ಅಲ್ಲ, ಕತ್ಲಲ್ಲಿ ಕೂಡ ಜಗ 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 ಅಂತ ಮಿಂಚುತ್ತೈತೆ. ನಮ್ಮ ಬ್ರದರ್ಸ್ ಎಲ್ಲ ಇಲ್ಲೇ ಅವರೇ ನೋಡಿ, ನಮ್ಮೂರ್ನವರೇ ಅವರೆಲ್ಲ. ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಇಷ್ಟ ಆಯಿತು ಈ ಸೆಟಪ್ ಎಲ್ಲ, ಸಖತ್ತ ಕಲರ್ ಎಲ್ಲ ಪ್ಲ್ಯಾನ್ ಮಾಡಿ ಪೇಂಟ್ ಮಾಡಿಸಿರೋದಂತೂ ತುಂಬ ಸಖತ್ತಾಗಿ ಕಾಣಿಸ್ತೈತೆ. ಹಾಗೆ ನೋಡಿ, ಕರುನಾಡು ಅನ್ನೋದು ಯಾವ ಥರ ಕಾಣಿಸ್ತಿದೆ ಎಲ್ ಇ ಡಿ ಲೈಟಿಗೆ ಅಂತ. ಸೂಪರ್ ಅಲ್ಲ, ಸೆಲೆಕ್ಷನ್ ಎಲ್ಲ ಸಖತ್ ಇಷ್ಟ ಆಯಿತು. ಫೈನಲಾಗಿ ಆ ಟೈಮ್ ಕೂಡ ಬಂತು, ವರ್ತೂರಣ್ಣನ ಎಂಟ್ರಿ ಕೂಡ ಆಗ್ತಾಯಿದೆ ನೋಡಿ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಇಷ್ಟು ಜನ ಸೇರ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಗಾಯ್ಸ್. ಎಷ್ಟು ಜನ ಸೇರಿದ್ರು ಅಂದರೆ ತುಂಬ ಜನ. ಒಂದು ಜಾತ್ರೆ ಆದರೆ, ಒಂದು ಮದುವೆ ಆದರೆ ಎಷ್ಟು ಜನ ಸೇರ್ತಾರೆ ಅಷ್ಟು ಜನ ಸೇರಿದರು. ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಡಾಬಾ ಓಪನಿಂಗ್ಗೆ ವರ್ತೂರಣ್ಣ ಬಂದಿದ್ದಕ್ಕೆ ಅದೇ ಟೈಮಿಗೆ ಪಟಾಕಿ ಕೂಡ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು. ನೋಡಿ, ಇಲ್ಲಿ ಒಂದು ಹಾಫ್ ಆನ್ ಅವರ್ ರಸ್ತೆ ಕೂಡ ಬಂದ್ ಮಾಡಿಬಿಟ್ಟಿದ್ರು. ಪೊಲೀಸ್ ಕೂಡ ಇದ್ದರು ಹೆಂಗೋ ಅವ್ರ ಸಹಾಯತ್ವದಿಂದ ಏನು ಗಲಾಟೆ ಗಿಲಾಟೆ ಆಗಲಿಲ್ಲ. ಒಳ್ಳೆ ಚೆನ್ನಾಗೆ ರೆಸ್ಪಾನ್ಸ್ ಬಂತು. ವರ್ತೂರಣ್ಣ ಕೂಡ ತುಂಬ ಪ್ರೀತಿಯಿಂದ ಹೋಗಿ ಹೋಗಿ ಕರೆದ ತಕ್ಷಣ ಕೂಡ ಬಂದಿದ್ದಾರೆ ಅಂದರೆ ಅವರು ಆ ಲೆವೆಲೇ ಬೇರೆ ಬಿಡಿ. ನೋಡಿ ಯಾವ ಥರ ಮಾತಾಡ್ತಾರೆ ಅಂತ ಎಲ್ಲ. ನೋಡಿ, ಎಂಟ್ರಿ ಆಗ್ತಿದೆ, ಹೂವಿನ ಸುರಿಮಳೆನೇ ಸುರಿಸ್ತಿದ್ದಾರೆ. ಹಾಗೆ ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತ ಎಲ್ಲರೂ ಕೂಗಿ ವರ್ತೂರಣ್ಣನ ಬರಮಾಡ್ಕೊಂಡ್ರು. ನೋಡಿ, ಡೌನ್ the earth ಅಂತಾರಲ್ಲ ಆ ಥರ ಕ್ಯಾಟಗರಿ ಇವ್ರದ್ದು. ಹಾಗೆ ಎಲ್ಲ ಹೂಗುಚ್ಛ ಕೊಟ್ಟು welcome ಮಾಡಿದ್ರು ವರ್ತೂರಣ್ಣನ. ತುಂಬ ಖುಷಿಯಿಂದ ಅವರು ಕೂಡ ಎರಡು ಮೂರು ಫಂಕ್ಷನ್ ಇದ್ದರೂ ಕೂಡ ಬಿಡುವು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಹಾಗೆ ಆರತಿ ಎತ್ತಿ ಅವ್ರನ್ನ ಒಳಗಡೆ ಬರಮಾಡ್ಕೊಂಡ್ರು. ಅವರೇ ಟೇಪ್ ಕಟಿಂಗ್ ಕೂಡ ಮಾಡಿದ್ರು ಡಾಬಾ ಓಪನಿಂಗ್ಗೆ. ಆಗಲೇ ಆ ಸಮಯ ಒಂಬತ್ತು ಗಂಟೆ ಆಗಿತ್ತು ಅಂದ್ಕೊಳ್ಳಿ, ಆದರೂ ಎಷ್ಟು ಜನ ಸೇರಿದ್ರು ಅಂದರೆ ನೋಡಿ.
ತುಂಬ ಒಳ್ಳೆ ಗುಣ ಹೊಂದಿರೋ ಅಂಥವ್ರು ವರ್ತೂರಣ್ಣ ಅಂದರೂ ತಪ್ಪಾಗಲ್ಲ. ಹಾಗೆ ರೈತರು ಕೃಷಿ ಅಂದರೆ ತುಂಬ ವ್ಯಾಲ್ಯೂ ಕೊಡ್ತಾರೆ, ಅದಕ್ಕೆ ಅವರೆಲ್ರಿಗೂ ಬೇಗ ಇಷ್ಟ ಆಗೋದು. ನೋಡಿ, ಆದರೂ ನಮ್ಮ ಜನಗಳು ಬಿಡ್ತಾನೆ ಇಲ್ಲ. ವರ್ತೂರಣ್ಣ ಇವರೇ ಕಟ್ ಮಾಡೋ ಥರ ಆಡ್ತವ್ರೆ. ಫೈನಲಾಗಿ ಕಟ್ ಮಾಡಿ ಒಳಗೆ ಕೂಡ ಬಂದರು. ಎಲ್ಲರೂ ಸೆಲ್ಫಿಗಳ ಸುರಿಮಳೆನೇ ಸುರಿಸಿದ್ರು ಅಂತ ಅಂದ್ಕೊಳ್ಳಿ ಗಾಯ್ಸ್. ಕಾಲಿಡೋಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ ಸೇರಿದ್ರು. ನೋಡಿ ಹೆಂಗೆ ಕಾಣುತ್ತೆ ಜೈ ಹಳ್ಳಿಕಾರ್ ಅಂತ ಬರ್ಸಿರೋದು ಕೂಡ. ಇದೇ ಅಲ್ವಾ ಹೇಳೋದು ಜನಗಳು ಪ್ರೀತಿ ಅಂತ. ಏನೇ ದುಡ್ಡು ಕೊಟ್ಟರು ಈ ಥರ ಪ್ರೀತಿ ಸಿಗಲ್ಲ ಗಾಯ್ಸ್. ಹಾಗೆ ಕೇಕ್ ಕೂಡ ಕಟಿಂಗ್ ಆಯಿತು. ಕೇಕ್ ಕಟಿಂಗ್ ಆಗಿ ಅವರೇ ಕೇಕ್ ಎಲ್ರಿಗೂ ತಿನ್ನಿಸಿದ್ರು. ಸ್ವಲ್ಪ ಕೂಡ ಕಲ್ಮಶ ಇಲ್ದಲೇ ಇರೋ ಪ್ರೀತಿ ಗಾಯ್ಸ್ ವರ್ತೂರ್ ಸಂತೋಷಣ್ಣ ಅವ್ರದ್ದು. ನೋಡಿ ಅಕ್ಕ ಕೂಡ ತಿನ್ಸಿದ್ರು. ಫುಲ್ಲು ಖುಷಿ ಅಂದ್ಕೊಳ್ಳಿ ಜನಗಳೆಲ್ಲ. ಅವ್ರು ನೋಡೋದೇ ಒಂದು ಖುಷಿ ಅಲ್ವಾ. ಬೆಂಗ್ಳೂರಿಗೆ ಹೋದರೂ ಅವ್ರು ಸಿಗಲ್ಲ ಒಂದೊಂದು ಸರಿ, ಆದರೆ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಅಷ್ಟು ಜನ ಸೇರಿದ್ರಲ್ಲ, ಎಲ್ಲ ಖುಷಿಯಿಂದ ಆಚರಿಸಿದ್ರು ಅಂದ್ಕೊಳ್ಳಿ ಆ ಸಂಭ್ರಮನ. ಅನಿವಾರ್ಯ ಕಾರಣಗಳಿಂದ ಅವ್ರು ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ, ಅಂದರೆ ಒಂದು ಹಾಫ್ ಆನ್ ಅವರ್ ಇದ್ದರು ಅಂತ ಅಂದ್ಕೊಳ್ಳಿ. ಹಂಗೆ ಅಲ್ಲಿಂದ ಅವ್ರು ಹೊರಟ್ರು. ಯಾಕೆಂದರೆ ಮೈಸೂರಲ್ಲಿ ಇನ್ನೊಂದು ಫಂಕ್ಷನ್ ಇದೆ ಅಂತ ಹೇಳಿದ್ರು ಅವರು. ಸೊ ಹಂಗಾಗಿ ಎಲ್ಲರೂ ಪ್ರೀತಿಯಿಂದ ಅವ್ರನ್ನ ಬೀಳ್ಕೊಡುಗೆ ಕೊಡೋಕ್ಕೆ ನಿಂತಿದ್ದಾರೆ. ಹಂಗೆ ಅವ್ರು ಮಾತಾಡ್ತಾರೆ ಕೂಡ, ಕೇಳಿಸ್ಕೊಳ್ಳಿ. ಮತ್ತೊಮ್ಮೆ ಅವರಿಗೆ ಶಾಲು ಹೊದಿಸಿ ಪೇಟ ತೊಡಿಸಿ ಸನ್ಮಾನ ಕೂಡ ಮಾಡಿದ್ರು. ಇಷ್ಟೇ ಅಲ್ವಾ ಜೈ ಹಳ್ಳಿಕಾರ್ ಅಂದರೆ. ನೋಡಿ ಅವ್ರ ಪ್ರೀತಿನ. ಎಲ್ರಿಗೂ ಸೆಲ್ಫಿಗೆ ಪೋಸ್ ಕೊಟ್ಟು ಅವರು ಕೂಡ ಸೆಲ್ಫಿ ತಕ್ಕೊಂಡು ಜನಗಳ ಜೊತೆ ಎಲ್ಲ ಮಾತಾಡಿ, ನೀವೇ ಕೇಳಿಸ್ಕೊಳ್ಳಿ. ನಾನು ಹೇಳೋದ್ಕಿಂತ ನೀವು ಕೇಳಿಸ್ಕೊಳ್ಳೋದ್ರಲ್ಲೇ ಸೂಪರಾಗಿರುತ್ತೆ.
ಇವನ್ ಯಾವ ರೈತನು ಚೈನು ಇದು ಬಟ್ಟೆಗಳು ಹಿಂಗ್ ಹಾಕೊಂಡ್ ಬಂದವನೆ ಅಂತಂದ. ಅವಾಗ ನಾನು ಹೇಳ್ದೆ, ರೈತನಂದ್ರ ಅರ್ಧೋಗಿರೋ ಪಂಚೆ ಸಿಗ್ಲೋಗಿರೋ ಬಟ್ಟೆ ಹಾಕೊಳ್ಬೇಕಂತ ಎಲ್ಲೂ ಇಲ್ಲ. ರೈತನು ಶೋಕಿನೂ ಮಾಡ್ಬೋದು, ವ್ಯವಸಾಯನೂ ಮಾಡ್ಬೋದು, ಕರೆಕ್ಟಾ?
ಈ ಪ್ರೀತಿ ಕೊಡೋದಕ್ಕೆ ಅಲ್ವೇನ್ರಿ ಜನಗಳು ಅಷ್ಟೊಂದು ಇಷ್ಟಪಡೋದು ಇವರನ್ನು. ಎಲ್ಲರೂ ತುಂಬ ಖುಷಿಯಾಗಿ ಕಳಿಸ್ಕೊಡ್ತಾ ಇದ್ದಾರೆ ನೋಡಿ ಗಾಯ್ಸ್. ಜೈ ಹಳ್ಳಿಕಾರ್, ಜೈ ವರ್ತೂರು ಸಂತೋಷಣ್ಣ.
ಹೇಳಿದ್ನಲ್ಲ. ಆಮೇಲೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕರುನಾಡಿನ ಡಾಬಾಗೆ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ. ಆಮೇಲೆ ಇವ್ರೇನಾದ್ರು ರೇಟ್ಗಳು ಜಾಸ್ತಿ ಮಾಡ್ರಿ, ಕಮೆಂಟ್ ಹಾಕ್ರಿ.
ಬಂದಿರೋದು ನಿಮ್ಗೆ ಶುಭ ಕೋರಕ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಒಳ್ಳೇದಾಗ್ಲಿ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಒಳ್ಳೇದಾಗ್ಲಿ. ಒಳ್ಳೆ ಸರ್ವಿಸ್ ಕೊಡ್ರಿ, ಅರ್ಥ ಆಯ್ತಾ? ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡೂ ಮೇಂಟೈನ್ ಮಾಡಬೇಕು ಫುಡ್ಡಲ್ಲಿ, ಕರೆಕ್ಟಾ? ಹೌದಾ ಇಲ್ಲ? ಹಂಗನ್ಬಿಟ್ಟು ಸತ್ತೋಗಿರೋ ಕೋಳಿನ.
ವರ್ತೂರಣ್ಣನ ಕಳಿಸ್ಕೊಡೋ ಸಮಯ ಕೂಡ ಬಂತು ಗಾಯ್ಸ್. ನೋಡಿದ್ರಲ್ಲ ಎಷ್ಟು ಖುಷಿಯಿಂದ ಜನಗಳು ಅವ್ರನ್ನ ಬೀಳ್ಕೊಡುಗೆ ಕೊಟ್ಟರು ಅಂತ. ಅಷ್ಟೇ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಯಾವಾಗಲೂ ಇಟ್ಟಿರ್ತಾರೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಎಲ್ರಿಗೂ ಶೇರ್ ಮಾಡಿ. ಜೈ ಹಳ್ಳಿಕಾರ್, ಜೈ ವರ್ತೂರ್ ಸಂತೋಷಣ್ಣ. ಎಲ್ಲ ರೈತರಿಗೂ ಒಳ್ಳೆಯದಾಗಲಿ.